ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಇವಾಗ ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಮ್ಮ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ಸು ಮತ್ತು BJPಯ ನಡುವೆ ಒಂದು ಮಹಾ ಸಂಗ್ರಾಮನೇ ನಡೆಯಿತು ಒಂದು ವಾರ. ಇದರಲ್ಲಿ ಅಧಿವೇಶನ ಎಲ್ಲ ಮುಗೀತು. ಈಗ ಅಧಿವೇಶನ ಮುಂದೂಡಲಾಯಿತು. ಮತ್ತು ನೆಕ್ಸ್ಟು ಬಜೆಟ್ ಅಧಿವೇಶನ ಶುರುವಾಗಬೇಕು. ಅಲ್ಲಿ ಒಂದಷ್ಟು ವಿಷಯಗಳು ಸಿಗ್ತವೆ. ಆದರೆ ಈಗಿನ ಅಧಿವೇಶನ ಮುಗಿದ ತಕ್ಷಣವೇ ಒಂದು ಹೊಸದೇನೂ ಅಲ್ಲ, ಹಳೆಯದು ಮತ್ತೆ ಕೆದಕಿ ಹೊರಗಡೆ ಬಂದಿದೆ. ಅಂದರೆ ಉದ್ಭವವಾಗಿದೆ. ಯಾವುದು? ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಕನಸು. ಅವರ ಮಗ ಯತೀಂದ್ರ ಸಿದ್ದರಾಮಯ್ಯ, ನಮ್ಮಪ್ಪನೇ 5 ವರ್ಷ ಮುಖ್ಯಮಂತ್ರಿ, ಹೈಕಮಾಂಡ್ ಹೇಳಿದೆ ಅಂತ ಹೇಳ್ತಾರೆ. ಹೈಕಮಾಂಡ್ ಹೇಳಿದೆ ಅಂದರೆ ಇಲ್ಲ ನಾನೇ ಹೈಕಮಾಂಡ್ ಅನ್ನೋ ಗೊತ್ತಾಗಲಿಲ್ಲ ನನಗೆ. ಯತೀಂದ್ರ ಸಿದ್ದರಾಮಯ್ಯನೇ ಹೈಕಮಾಂಡ್ ಈಗ. ಯಾಕೆ ಹಂಗಂತಂದರೆ, ಏನಾರು ವಿಷಯ ಬಂತು ಅಂದರೆ ಇಮ್ಮಿಡಿಯೇಟ್ ಯತೀಂದ್ರ ಸಿದ್ದರಾಮಯ್ಯ ಹೇಳ್ತಾ ಇರ್ತಾರೆ. ಏನಾರು ವಿಷಯ ಬಂತು ಅಂದರೆ ಪ್ರಿಯಾಂಕ ಖರ್ಗೆ ಹೇಳ್ತಾ ಇರ್ತಾರೆ. ಏನಾರು ವಿಷಯ ಬಂದರೆ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಹೇಳ್ತಾ ಇರ್ತಾರೆ. ಸತೀಶ್ ಜಾರಕಿಹೊಳಿ ಸತಿ ಏನು ಹೇಳ್ತಾ ಇದ್ದಾರೆ ಅಂದರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ 140 ಜನದಲ್ಲಿ ಗೊಂದಲ ಶುರುವಾಗಿದೆ. ಈ ಗೊಂದಲನೀಗ ನಿವಾರಣೆ ಮಾಡಬೇಕು ಅಂದರೆ ಹೈಕಮಾಂಡು ಮುಂದೆ ಬಂದು ಇದನ್ನೀಗ ಈ ಗೊಂದಲನೀಗ ಸರಿ ಬಗೆಹರಿಸಬೇಕು ಅಂತ ಜಾರಕಿಹೊಳಿ ಹೇಳ್ತಾ ಇದ್ದಾರೆ, ಸತೀಶ್ ಜಾರಕಿಹೊಳಿ ಅವರು. MB Patil ಕೂಡ ಅದೇ ಥರ ಹೇಳ್ತಾ ಇದ್ದಾರೆ. ಯಾಕೆ ಬಂತು ಇದು, ಯಾಕೆ ಮುನ್ನೆಲೆಗೆ ಬಂತು ಅಂತಂದರೆ, ಸತೀಶ್ ಜಾರಕಿಹೊಳಿಗೆ ಅಧ್ಯಕ್ಷನಾಗಬೇಕು ಆಸೆ. ಜಾರಕಿಹೊಳಿಗೆ ಮತ್ತು MB ಪಾಟೀಲ್ಗೆ ಯಾರಾದರೂ ಇಬ್ಬರೊಳಗೊಬ್ಬರು ಅಧ್ಯಕ್ಷರಾಗಬೇಕು ಅಂತ ಅವರ ಆಲೋಚನೆ. DK Shivakumar ಹತ್ರ 3 ಪೋಸ್ಟ್ ಇಟ್ಕೊಂಡಿದ್ದಾರೆ. 3 ಪೋಸ್ಟಲ್ಲಿ ಬಿಟ್ಟರೆ ಯಾವ್ದಾದ್ರು ಒಂದು ಬಿಟ್ರೂ ಅಧ್ಯಕ್ಷಗಿರಿ ನಾನಾಗ್ಬೋದು ಅಂತ, ಇನ್ನೊಂದು ನಾನು ನೀರಾವರಿ ಮಂತ್ರಿ ಆಗ್ಬೋದು ಅಂತ MB Patil. ಈ ಥರ ಎಲ್ಲ ಆಲೋಚನೆ ಮಾಡಿಕೊಂಡು ಇವರು ಈಗ ಹೈಕಮಾಂಡ್ಗೆ ಇವರೇ ತಿರುಮಂತ್ರ ಹೇಳುವ ದಿನ ಹತ್ತಿರ ಬಂದಿದೆ. ತಿರುಮಂತ್ರ ಅಲ್ಲ ಇದು. ಇವ್ರೇನು ಮಾಡಬೇಕು ಹಂಗಂದರೆ, ಅವ್ರಿಗೆ ರಾಹುಲ್ ಗಾಂಧಿಯವ್ರ ಹತ್ರ ಹೋಗಿ ಒಂದು ದೊಡ್ಡ ವಾದ ವಿವಾದಗಳನ್ನೇ ಮಾಡಬೇಕು. ಸಣ್ಣದೆಲ್ಲ ಮಾಡಿದ್ರೆ ಆಗ ಬಗ್ಗಲ್ಲಯಪ್ಪ. ಯಾಕೆಂದರೆ ಅವರು ಲೋಕಸಭೆಯಲ್ಲೇ ಅವರು ಅಧಿವೇಶನದಲ್ಲಿ ಅವ್ರ ಬಾಯಿಗೆ ಬಂದಂಗೆ ಮಾತಾಡಿ ಬ್ಯಾಡದಿರೋಂಥದ್ದನ್ನು ಚರ್ಚೆ ಮಾಡೋಕ್ಕೆ ಚರ್ಚೆಗ್ರಸ್ತವಾಗಿ ಮಾಡಿಬಿಟ್ಟು ಹೋಗಿದ್ದಾರೆ. ಆದರೂ ಅಲ್ಲೂ ಕೂಡ ಇರಲ್ಲ, ಅಧಿವೇಶನಕ್ಕೂ ಸರಿಯಾಗಿ ಹೋಗಲ್ಲ. ಈ ಅಪ್ಪ ಈ ಕಡೆ ಕಾಂಗ್ರೆಸ್ ಪಕ್ಷನೀಗ ಸರಿಯಾಗಿ ನಡವಳಿಕೆನೂ ಮಾಡ್ಕೊಳ್ಳಲ್ಲ. ಇದು ಯಾರು ಸರಿ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ. ಸಿದ್ದರಾಮಯ್ಯನಿಗೆ ಒಂದು ಚಿಂತೆ, ನಾನು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂತ.
DK ಶಿವಕುಮಾರ್ಗೆ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ. ಇವರಿಬ್ಬರ ಗುದ್ದಾಟದಲ್ಲಿ ರಾಜ್ಯ ಸರ್ಕಾರದ ಯಾವುದೇ ಕೆಲಸನೀಗ ಸರ್ಕಾರಿ ಅಧಿಕಾರಿಗಳು ಕೆಲಸ ಮಾಡದೆ ವೇಸ್ಟ್ ಮಾಡ್ತಾ ಇದ್ದಾರೆ. ಯಾಕೆ ಹಂಗಂದರೆ ಯಾರು ಮುಖ್ಯಮಂತ್ರಿ ರಾಜನೇ ಇಲ್ವಲ್ಲ, ರಾಜನೇ ಇಲ್ಲ ಅಂತಂದರೆ ಇನ್ನು ಮಂತ್ರಿಗಳೆಲ್ಲ ಇಟ್ಕೊಂಡು ಏನು ಮಾಡ್ತಾರೆ? 30 ಜನ ಮಂತ್ರಿಗಳು ಅವರು ಅವರಷ್ಟಿಕ್ಕಿದ್ದಾರೆ ಅಲ್ಲ. ಇವರೇ ಹಣಕಾಸು ಸಚಿವ ಯಾರು? ಸಿದ್ದರಾಮಯ್ಯ. ಈ ಅಪ್ಪನೇ ಬಿಗಿ ಇಲ್ಲ ಹಂಗಂದರೆ ಬೇರೆ ಎಲ್ಲರೂ ಏನು ಯಾವ ರೀತಿ ಬಿಗಿ ಇರ್ತಾರೆ? ಪಕ್ಷದಲ್ಲಿ ಏನು ಶಿಸ್ತಿರ್ತದೆ? ಪಕ್ಷದಲ್ಲಿ ಯಾವ ರೀತಿ ಇದು ನಡೀತದೆ? ಇದರಿಂದ ಇವ್ರು ಏನು ಮಾಡಬೇಕು ಇವಾಗ ಹಂಗಂದರೆ, ಪಕ್ಷನಿಗ ಬಲಪಡಿಸ್ಬೇಕು ಅಂತಂದರೆ ಈಗ ಮಂತ್ರಿಗಳು ಏನೇನು ಹೇಳ್ತಾರೆ, ಮುಖ್ಯಮಂತ್ರಿ ಬದಲಾವಣೆ ಆಗೋಗ್ಬಿಡ್ಬೇಕು. ಇಲ್ಲ ನೀನೇ ಮುಖ್ಯಮಂತ್ರಿ ಅಂತ ರಾಹುಲ್ ಗಾಂಧಿ 5 ವರ್ಷ ನೀವೇ ಸಿದ್ದರಾಮಯ್ಯ ಹಂಗಂತ ಹೇಳ್ಬಿಡ್ಬೇಕು. ಆವಾಗ ಅದೇನೋ ಒಂದು ಇತ್ಯರ್ಥ ಆಗುತ್ತೆ. ಆಮೇಲೆ ಏನು, ಕಾರ್ಯಕರ್ತರಿಗೆ ಯಾರಿಗೂ ಅಧಿಕಾರ ಕೊಟ್ಟಿಲ್ಲ, ಯಾವುದೇ ನಿಗಮ ಮಂಡಳಿಗಳದ್ದು ಮೆಂಬರ್ಶಿಪ್ ಮಾಡಲೇ ಇಲ್ಲ. ಹಿಂಗೆ 2.5 3 ವರ್ಷ ತುಂಬಿಸ್ಬಿಟ್ರು. ಇನ್ನಿರೋದು 2 ವರ್ಷ. 2 ವರ್ಷದಲ್ಲಿ ಇನ್ನೇನು ಮಾಡ್ತಾರೆ? ನಿಗಮ ಮಂಡಳಿಗೆ ಯಾವಾಗ ಮಾಡ್ತಾರೆ? ಕಾರ್ಯಕರ್ತರಿಗೆ ಯಾವಾಗ ಅಧಿಕಾರ ಕೊಡ್ತಾರೆ? ಯಾವಾಗ ಅಧಿಕಾರಕ್ಕೆ ಬಂದರೂ ಕೂಡ ಕಾಂಗ್ರೆಸ್ಸು ನಿಗಮ ಮಂಡಳಿಗಳಿಗೆ ಮಾತ್ರ ಓಪನ್ ಮಾಡಲ್ಲ, ತುಂಬಲ್ಲ. ಕಾರ್ಯಕರ್ತರಿಗೆ ಮಾತ್ರ ಅಧಿಕಾರ ಕೊಡಲ್ಲ. ಯಾಕೆ ಕೊಡಲ್ಲ ಗೊತ್ತಿಲ್ಲ. ಹಿಂಗಾಗಿ ಈಗ ಯಾರು ಇಲ್ಲಿ ಆಳ್ವಿಕೆ ಮಾಡಬೇಕು, ಯಾರು ಇದನ್ನೀಗ ರಾಜಭಾರ ಮಾಡಬೇಕು ಅಂತ ಗೊತ್ತಿಲ್ಲ. ಇದಕ್ಕೆಲ್ಲ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಯತೀಂದ್ರ ಸಿದ್ದರಾಮಯ್ಯನೇ ಹೈಕಮಾಂಡ್ ಇದ್ದಂಗೆ. ಯಾಕೆಂದರೆ ಇಮ್ಮಿಡಿಯೇಟ್ ಫಸ್ಟೇ ಹೇಳ್ಬಿಡ್ತಾರೆ ಏನಂತ, ನಮ್ಮಪ್ಪನೇ 5 ವರ್ಷ ಮುಖ್ಯಮಂತ್ರಿ, ಹೈಕಮಾಂಡು ನಮಗೆ ಸೂಚನೆಯನ್ನು ನೀಡಿದೆ, ಅದಕ್ಕೆ ಅವರು ಯಾವುದು ಉತ್ತರ ಕೊಡದೆ ಕೂತಿದ್ದಾರೆ ಹಂಗಂತ ಹೇಳ್ಬಿಡ್ತಾರೆ. ಹೆಂಗೆ ಹೈಕಮಾಂಡು ಚೆನ್ನಾಗಿದೆ ಅಲ್ವಾ? ಯತೀಂದ್ರನೇ ಹೈಕಮಾಂಡು. ಇವನು ಇಲ್ಲಿ ಮಿನಿ ಪಪ್ಪು, ಕರ್ನಾಟಕ ಪಪ್ಪು ಯಾರು? ಯತೀಂದ್ರ. ಅಲ್ಲಿ ಡೆಲ್ಲಿ ಪಪ್ಪು, ಇಲ್ಲಿ ಯತೀಂದ್ರ ಪಪ್ಪು, ಕರ್ನಾಟಕದ ಪಪ್ಪು ಸರಿಯಾಗಿದೆ. ಹಿಂಗಾಗಿ ರಾಜ್ಯ ಸರ್ಕಾರದಲ್ಲಿ ಯಾವುದೇ ರೀತಿಯಾದ ಕೆಲಸಗಳು ಕಾರ್ಯಗಳು ನಡೀತಾ ಇಲ್ಲ. ಮತ್ತು ನೆರೆಗೆ ಬಿದ್ದಿದ್ದ ರಸ್ತೆಗಳು, ಗುಂಡಿಗಳು, ಹಳ್ಳಗಳು ಯಾರೂ ಮುಚ್ಚೋದಕ್ಕೆ ಮುಂದಾಗಲಿಲ್ಲ. DK Shivakumar ಅವರು ನನಗೆ ಮುಖ್ಯಮಂತ್ರಿ ಕೊಟ್ಟಿಲ್ಲ ಹಂಗಂತ ಅವ್ರ ಖಾತೆನೀಗ ನಿರ್ವಹಿಸ್ತಾ ಇಲ್ಲ.
ಅವ್ರ ಖಾತೆನೀಗ ಯಾವುದು ಯಾರ ಖಾತೆನೂ ನಿರ್ವಹಿಸ್ತಾ ಇಲ್ಲ, ಯಾವ ಮಂತ್ರಿನೂ ಯಾರು ಕೆಲಸ ಮಾಡ್ತಾಯಿದ್ದಾರೆ ಅಂತ ಗೊತ್ತಿಲ್ಲ, ಹಂಗಾಗಿದೆ ಈಗ. ಯಾಕೆಂದರೆ ದುಡ್ಡಿಲ್ಲ, ಬಜೆಟ್ ಇಲ್ಲ. ಅಲ್ಲಿ ಬಜೆಟ್ ಇಲ್ಲದೆ ಇರೋದ್ರಿಂದ ಬಜೆಟ್ ಆಗಲಿ, ಬಜೆಟ್ ಆದಮೇಲೆ ಏನಾದ್ರು ಪ್ರೋಗ್ರಾಮ್ ಮಾಡೋಣ ಹಂಗಂತ ಕಾಯ್ತಾ ಇದ್ದಾರೆ. ಈ ತಿಂಗಳು ಬಜೆಟ್ ಅಂತೆ. ಈ ತಿಂಗಳು ಬಜೆಟ್ನಲ್ಲಿ ಏನು ಮಾತಾಡ್ತಾರೋ ಏನು ನಡೆಸ್ತಾರೋ ಗೊತ್ತಿಲ್ಲ ಸಿದ್ದರಾಮಯ್ಯನವರು. ಮತ್ತು ಈಗ ಇನ್ನು ಈಗಾಗಲೇ 2 ಲಕ್ಷ ಕೋಟಿನೋ 3 ಲಕ್ಷ ಕೋಟಿನೋ ಸಾಲ ಮಾಡವ್ರೆ, ಇನ್ನೊಂದು 2 ಲಕ್ಷ ಕೋಟಿ ಸಾಲ ಮಾಡ್ಬೋದು. ದುಡ್ಡಿಲ್ವಲ್ಲ, ಸಾಲನಿಗೆ ಹೊರೆನಿಗೆ ಒರೆಸ್ಬಿಟ್ಟು ಅಚ್ಚುಕಟ್ಟಾಗಿ ಒಯ್ತಾರೆ. ಮುಂದೆ ಬರ್ತಕ್ಕಂಥ ಯಾರಿಗೆ ಯಾವುದೋ ಬೇರೆ BJPನೋ ಜನತಾದಳದಲ್ಲಿ ಯಾರು ಮುಖ್ಯಮಂತ್ರಿ ಆಯ್ತಾರೋ ಅವರಿಗೆ. ಮತ್ತು ಇನ್ನೊಂದು ಏನಪ್ಪ ಆಗಿದೆ ಅಂದರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ್ದೊಂದಾದರೆ BJP ಪಕ್ಷದ್ದು ಒಂದು, ಜನತಾದಳ ಮತ್ತು ಜನತಾದಳ ಮತ್ತು BJP ಮೈತ್ರಿಯಲ್ಲಿದೆ. ಮೈತ್ರಿಯಲ್ಲಿರುವಾಗ ಇವರು ನನಗಿಷ್ಟು ಸೀಟು ನನಗಷ್ಟು ಸೀಟು ಅಂತ ಹೇಳ್ಕೊಂಡಿದ್ದಾರೆ. ಅದು ಇನ್ನೂ ಅದು ಫೈನಲ್ ಆಗಲಿಲ್ಲ. ದೇವೇಗೌಡರು ನಾನು ಲೋಕಲ್ಗೆ ಏನು ಮೈತ್ರಿ ಬೇಡ ಅಂತ ಹೇಳ್ಬಿಟ್ಟವ್ರೆ. ಮತ್ತೆ ಮೇಲ್ಗಡೆ ಕೂತ್ಕೊಂಡು ಮೈತ್ರಿ ಇರಲಿ ಅಂತಾರೆ. ಏನು ಈ ಥರ ದೇವೇಗೌಡರದು ದ್ವಂದ್ವ ನೀತಿನೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಸತಿನೂ ಕುಮಾರಸ್ವಾಮಿನಿಗೆ ಬಲಿ ಕೊಡೋಕ್ಕೆ ಏನು ಬೇಕೋ ಅದನ್ನೆಲ್ಲ ಮಾಡ್ತಾರೆ. ಅವನ ಯಪ್ಪನ ನೆಟ್ಟಿಗೆ ಓಡಾಡೋಕ್ಕೂ ಬಿಡಲ್ಲ. ಹೋದ ಸತಿನೂ ಹಂಗೆ ಹಾಳು ಮಾಡಿ ಬಿಟ್ಬಿಟ್ರು, ಆಯಿತಾ. ನೆಕ್ಸ್ಟು ಗ್ರಾಮ ಪಂಚಾಯಿತಿ, ಕಾರ್ಪೊರೇಷನ್ ಎಲೆಕ್ಷನ್ನು, ಮುನ್ಸಿಪಾಲ್ಟಿ ಎಲ್ಲ ಎಲೆಕ್ಷನ್ಗಳು ಬರ್ತಾಯಿದೆ. ಆ ಎಲೆಕ್ಷನ್ಗಳಿಗೂ ಕೂಡ ನಮ್ಮ ಸಿದ್ದರಾಮಯ್ಯನವರು ಎಷ್ಟು ಮಟ್ಟಿಗೆ ತಯಾರಾಗೋರು, ಏನು ಮಾಡ್ತಾರೋ ಗೊತ್ತಿಲ್ಲ. ಎಲೆಕ್ಷನ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಅದಕ್ಕೇನೋ ಏನೋ ಇದಿಲ್ಲ, ಏನೋ ಕಂಪ್ಯೂಟ್ರು ಬೇಡ, ನಾವು ಪೇಪರ್ನ ಯೂಸ್ ಮಾಡಿ ಪ್ರಿಂಟ್ ಮಾಡೋಣ ಹಂಗಂತ ಹೇಳ್ತಾ ಇದ್ದಾರೆ. ಬ್ಯಾನರ್ ಶೀಟಲ್ಲೇ ಇದನ್ನ ಎಲೆಕ್ಷನ್ ನಡೆಸಬೇಕು ಅಂತ ಶಿಲಾಯುಗಕ್ಕೆ ಮತ್ತೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ಶಿಲಾಯುಗದಲ್ಲಿ ಅಂದರೆ, ಶಿಲಾಯುಗ ಅಂದರೆ ಸಿದ್ದರಾಮಯ್ಯನವರು 83ರಲ್ಲಿ ಅದೇ ಬ್ಯಾನೆಟ್ ಪೇಪರಲ್ಲೇ ಎಲೆಕ್ಷನ್ ಗೆದ್ದಿದ್ದು. ಅದಕ್ಕೆ ಕೊನೆಯದು ಇದು, ನಾನೇ ಕೊನೆಯವನು ಅಂತ ಹೇಳ್ಕೊಂಡು ಸಿದ್ದರಾಮಯ್ಯನೇ ಕೊನೆಯವನು ಕಾಂಗ್ರೆಸ್ಸಿಂದ, ಇನ್ಯಾರು ಮುಖ್ಯಮಂತ್ರಿ ಆಗಲ್ಲ, ಆಯಿತಾ. ಇದು ಇಲ್ಲಿಗೆ ಎಂಡು, ಎರಡೂ ಕೆಲಸ ಆಗುತ್ತೆ. ಸಿದ್ದರಾಮಯ್ಯ ಅವರು ಮಾಡ್ತಾ ಇರೋದು ಬ್ಯಾನರ್ ಶೀಟ್ ತಗೊಂಬಂದರೆ ಅವ್ರಿಗೆ ಅಂತ್ಯ, ಕೊನೆ. ಕೊನೆಗೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ನಿಗ ಸರ್ವನಾಶ ಮಾಡಿ ಹೋದರು ಅಂತ ಎಲ್ಲರೂ ಉಗಿಬೇಕಾಗಿದೆ, ಬೈಸ್ಕೋಬೇಕಾಗಿದೆ. ಆ ಕೆಲಸಕ್ಕೆ ಇವರು ತಯಾರಾಗ್ತಾ ಇದ್ದಾರೆ ಸಿದ್ದರಾಮಯ್ಯವರು. ಇನ್ನೇನು ದಾರಿ ಇಲ್ಲ, ಇವ್ರು ಹಾಳು ಮಾಡಿಬಿಟ್ಟೆ ಹೋಗೋದು ಅಂತ ಇಟ್ಕೊಳ್ರಿ. ಕಾಂಗ್ರೆಸ್ನೇನು ಉದ್ಧಾರ ಆಗಲ್ಲ. ಯಾಕೆ ಹಂಗಂದ್ರೆ ಅಲ್ಲಿ ಕಾರ್ಯಕರ್ತರೇ ಬಲ ಇರೋದು, MLAಗಳ ಬಲ ಇಲ್ಲ. MLAಗಳು ಈ ಸತಿ ಏನಾಯ್ತಾರೆ, ಕೆಲಸ ಈ ಸತಿ ಯಾರು ಸರಿಯಾಗಿ ಕೆಲಸ ಮಾಡಿಲ್ಲ, ಯಾರು ಗೆಲ್ಲಲ್ಲ, 100ಕ್ಕೆ 70% ಸೋತು ಬಿಡ್ತಾರೆ, ಸೋತು ಸುಣ್ಣ ಆಗೋಯ್ತಾರೆ. ಈಗ 140 ಜನದಲ್ಲಿ 40 ಜನ ಗೆಲ್ಲೋದು ಕಷ್ಟ.
ಅರ್ಥ ಆಯ್ತಾ? ಆವಾಗ ಏನಾಯ್ತದೆ? ಪಕ್ಷ ಕಾಂಗ್ರೆಸ್ ಪಕ್ಷನೇ ಇರಲ್ಲ. ನೆಕ್ಸ್ಟಿಗೆ ಇವರು ಇವರೇ ಜಗಳ ಕಾಯ್ಕೋಬೇಕು ಅಷ್ಟೇ. ಯಾರೋ JDSನವರು ಮತ್ತು ಇವರು ಏನೋ ಒಂದು ರೀತಿ ಹೊಂದಾಣಿಕೆ ಆಗಿದೆ. 60 ಸೀಟು JDSಗೆ, 140 ಸೀಟು ಇವ್ರಿಗೆ ಹಂಗಂತ ಏನೋ ಆಗಿದೆ ಹಂಗಂತ ಒಬ್ರಿಗೊಬ್ರು ಮಾತಾಡ್ತಾ ಇದ್ದಾರೆ. 134 ಏನೋ ಗೊತ್ತಿಲ್ಲ, ಅದು ಎಷ್ಟರ ಮಟ್ಟಿಗೆ ಆಗಿದೆಯೋ ಇಲ್ವೋ, ಹೊಂದಾಣಿಕೆ ಆಗಿದೆಯೋ ಏನು ಅಂತ. ಅದು ಕುಮಾರಸ್ವಾಮಿಗೆ ಗೊತ್ತು. ಇವರು ಶುದ್ಧವಾಗಿ ಮಾತುಕತೆ ಮಾಡಿ ಪಕ್ಷದ ಸಂಘಟನೆಗೆ ಸರಿಯಾದ ರೀತಿಯಲ್ಲಿ ಕರ್ಕೊಂಡು ಹೋದರೆ ಇವ್ರ ಪಕ್ಷ ಅಧಿಕಾರಕ್ಕೆ ಬರ್ತದೆ. ಇಲ್ಲ ಅಂದರೆ ಏನೂ ಇಲ್ಲ. ಈಗ ಮೊನ್ನೆ ಒಂದು ವಾರ ಅಧಿವೇಶನ ನಡೆಸಿದ್ರಲ್ಲ ಬೇಕಾಬಿಟ್ಟಿಗೆ, ಹಂಗೆ ಈಗ ಪಕ್ಷನೀಗ ಬೇಕಾಬಿಟ್ಟಿಗೆ ಕರ್ಕೊಂಡೋಗ್ತಾ ಇದ್ದಾರೆ BJPಯವರು. ಎಲ್ಲೋ ಅದನ್ನೀಗ ಸಂಘಟನೆ ಮಾಡಿ ಇದನ್ನು ಮಾಡಿ ಮತ್ತು ವಿರೋಧ ಪಕ್ಷ ನಾವು ಇದ್ದೀವಿ ಹಿಂಗಂತೇಳಿ ಹೋರಾಟಕ್ಕಂತೂ ಇಲ್ಲ. ಅವ್ರು ಯಾರೋ ಅಬಕಾರಿ ಇಲಾಖೆ ಮಂತ್ರಿನೀಗ ಕಡೆಗೂ ಇವ್ರ ಕೈಲಿ ರಾಜೀನಾಮೆ ತಗೊಳಕ್ಕಾಗಲಿಲ್ಲ. ಒಂದಿನ ನೈಟು ನಿದ್ದೆಗೆಟ್ಟರು ಅಷ್ಟೇ, ಬುದ್ಧಿ ಕೆಟ್ಕೊಂಡ್ರು, ಕೆಲಸ ಪ್ರಯೋಜನ ಆಗಲಿಲ್ಲ. ಯಾಕೆ ಅಂತಂದರೆ ಕಾಂಗ್ರೆಸ್ ಅಷ್ಟು ಬೇಗ ಬಗ್ಗಲ್ಲ. ಬಂಡ ಗೌರ್ಮೆಂಟು ಎಷ್ಟು ಬೇಗ ಬಗ್ತಾರಾ? ಬಗ್ಗೋದಿಲ್ಲ. ಇಷ್ಟು ಹೇಳಿ ನಾನು ಇವತ್ತು ನನ್ನ ಕಾರ್ಯಕ್ರಮನಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.